ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲ ಗೃಹಲಕ್ಷ್ಮಿಯರಿಗೆ, ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತವ್ರಿಗೆ. ಯಾಕೆ ಅಂತಂದ್ರೆ ಈ ತಿಂಗಳು ಅಂದ್ರೆ ಮಾರ್ಚ್ ತಿಂಗಳಿನಲ್ಲಿ ನಿಮಗೆ 2000 ರೂಪಾಯಿ ಅಲ್ಲ, 4000 ರೂಪಾಯಿ ಹಣ ಸಿಗ್ತಾ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಹೇಗೆ ಅಂತ ನೀವು ಕೇಳ್ತಿರ್ಬೋದು ಸ್ನೇಹಿತರೆ, ಇದೇ ಮಾರ್ಚ್ ತಿಂಗಳಿನಲ್ಲಿ 7ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ನಿನ್ನೆ ಅಂದ್ರೆ 28ನೇ ತಾರೀಕಿನಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತಿನ ಹಣವನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ತೋರಿಸ್ತೀನಿ. ಇನ್ನು ಕೆಲವರು ನಮ್ಗೆ ಇನ್ನು 7ನೇ ಕಂತಿನ ಹಣನೇ ಬಂದಿಲ್ಲ ಸರ್, ನಮ್ಗೆ 8ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರಾ, 8ನೇ ಕಂತಿನ ಹಣ ಜಮೆ ಆಗಿದೆಯಾ, ಅದನ್ನು ಪ್ರೂಫ್ ಅನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಮತ್ತೆ ಇದರಲ್ಲಿ ಜಾಸ್ತಿ ಖುಷಿ ಪಡುವಂತ ಸುದ್ದಿ ಏನಿಲ್ಲ. ಸೊ ನೀವು ಜಾಸ್ತಿ ಏನು ಸರ್ಪ್ರೈಸ್ ಆಗೋದಕ್ಕೆ ಹೋಗ್ಬೇಡಿ, ಯಾಕೆ ಅಂತ ಹೇಳ್ತೀನಿ. ಸೊ 8ನೇ ಕಂತಿನ ಹಣ ನಿಮ್ಗೆ ಬಂದಿದೆ ಅಂತಂದ್ರೆ, ಅಥವಾ ನಿಮ್ಗೆ 8ನೇ ಕಂತಿನ ಹಣ ಮುಂದಿನ ದಿನಗಳಲ್ಲಿ ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಏನಾದ್ರು ಬಂದಿದೆ ಅಂತಂದ್ರೆ ನಿಮ್ಗೆ ಜಾಸ್ತಿ ಖುಷಿ ಪಡುವಂತ ಸಮಾಚಾರ ಅಲ್ಲ ಇದು. ಯಾಕೆ ಅಂತ ಹೇಳ್ತೀನಿ ನಿಮ್ಗೆ ಮುಂದೆ, ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಸೊ ಇನ್ನು ಸಾಕಷ್ಟು ಜನರಿಗೆ 7ನೇ ಕಂತಿನ ಹಣನೇ ಕೂಡ ಬಂದಿಲ್ಲ. ಸೊ ಓಕೆನಾ? ಸೊ 7ನೇ ಕಂತಿನ ಹಣ ಬರದೇ ಇದ್ದಂತವ್ರಿಗೆ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಉಚಿತವಾಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, ಇವಾಗ 8ನೇ ಕಂತಿನ ಹಣದ ಬಗ್ಗೆ ಮಾತಾಡೋಣ. 8ನೇ ಕಂತಿನ ಹಣ ಬಿಡುಗಡೆ ಮಾಡಿದಾರ? ಖಂಡಿತವಾಗ್ಲೂ ಬಿಡುಗಡೆ ಮಾಡಿದರೆ 28ನೇ ತಾರೀಕಿನಿಂದ ಅಂದ್ರೆ ಮಾರ್ಚ್ 28ನೇ ತಾರೀಕಿನಿಂದ ಸಂಜೆಯಿಂದ ಈ ಒಂದು 8ನೇ ಕಂತಿನ ಹಣ ಬರೋದಕ್ಕೆ ಶುರುವಾಗಿರುವಂತದ್ದು. ಸೊ ತುಂಬಾ ಜನ ಕಾಮೆಂಟ್ ಮಾಡಿ ತಿಳಿಸಿದರೆ ನಮ್ಗೆ 8ನೇ ಕಂತಿನ ಹಣ ಬಂದಿದೆ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ನಾನು ಕೂಡ ಚೆಕ್ ಮಾಡಿದೆ. ಸೊ 8ನೇ ಕಂತಿನ ಹಣ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ. 8ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದರೆ karnataka ಸರ್ಕಾರದಿಂದ. ಇಲ್ಲಿ ನಿಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಪ್ರೂಫ್ ಅನ್ನು ಕೂಡ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಗೃಹ LAK ಅಂದ್ರೆ ಗೃಹಲಕ್ಷ್ಮಿ ಅಮೌಂಟ್ ಅಂತ 2000 ರೂಪಾಯಿ 28ನೇ ತಾರೀಕು ಬಂದಿರುವಂತದ್ದು ನೀವು ಇಲ್ಲಿ ನೋಡ್ಬೋದು. ಮತ್ತೆ ಮೆಸೇಜ್ ಬಂದಿರುವಂತದ್ದು ಅದನ್ನು ಕೂಡ ನೀವು ನೋಡ್ಬೋದು, ಅಮೌಂಟ್ ಖಾತೆಗೆ ಬಂದಿರುವಂತದ್ದು. ನಿಮ್ಗೇನಾದ್ರೂ ಒಂದ್ ವೇಳೆ ಗೃಹಲಕ್ಷ್ಮಿ ಯೋಜನೆ 8ನೇ ಕಂತಿನ ಹಣ ಬಂದಿದೆ ಅಂತಂದ್ರೆ, ಅಥವಾ 7 ಅಥವಾ 8ನೇ ಕಂತಿನ ಹಣ ಬಂದಿದೆ ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಹೇಳ್ತೇನೆ ನಿಮ್ಗೆ 8ನೇ ಕಂತಿನ ಹಣ ಮಾರ್ಚ್ ನಲ್ಲಿ ಬಂದಿರೋದಕ್ಕೆ ಜಾಸ್ತಿ ಖುಷಿ ಪಡುವಂತ ಅವಶ್ಯಕತೆ ಏನಿಲ್ಲ, ಜಾಸ್ತಿ ಖುಷಿ ಪಡ್ಬಿಡಿ ಅಂತ ಹೇಳ್ದೆ. ಯಾಕೆ ಆ ರೀತಿ ಹೇಳ್ದೆ ಅಂತಂದ್ರೆ, ಸೊ ಇವಾಗ ಮಾರ್ಚ್ ತಿಂಗಳಲ್ಲಿ 7 ಮತ್ತೆ 8ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇವಾಗ ಮಾರ್ಚ್ ನಲ್ಲಿ 7 ಮತ್ತೆ 8ನೇ ಕಂತಿನ ಹಣವನ್ನ ನೀವು ಪಡ್ಕೊಂಡಿದ್ದೀರಾ ಅಂತ ಅನ್ಕೊಳ್ಳಿ. ಸೊ ಓಕೆನಾ? ಸೊ ನೀವೇನಾದ್ರೂ 7 ಮತ್ತೆ 8ನೇ ಕಂತಿನ ಮಾರ್ಚ್ ನಲ್ಲೇ ಪಡ್ಕೊಂಡಿದ್ರೆ ನಿಮಗೆ ಏಪ್ರಿಲ್ ನಲ್ಲಿ 8ನೇ ಕಂತು ಹಣ ಬರುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆ ಅಂತಂದ್ರೆ 7ನೇ ಕಂತಿನ ಹಣ ಮಾರ್ಚ್ ನಲ್ಲಿ ಬಿಡುಗಡೆ ಮಾಡ್ಬೇಕಾಯ್ತು, ಮಾಡಿದ್ದಾರೆ. ಆದ್ರೆ 8ನೇ ಕಂತಿನ ಹಣವನ್ನ ಏಪ್ರಿಲ್ ಅಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು, ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು. ಆದ್ರೆ ಇವಾಗ ಏನ್ ಮಾಡಿದಾರೆ ಅಂತಂದ್ರೆ ಮಾರ್ಚ್ ನಲ್ಲೇ ಬಿಡುಗಡೆ ಮಾಡಿದಾರಲ್ವಾ. ಸೊ ಇವಾಗ ಈ ಒಂದು ಮಾರ್ಚ್ ನಲ್ಲೇ ಬಿಡುಗಡೆ ಮಾಡಿರುವಂತಹ 8ನೇ ಕಂತಿನ ಹಣವನ್ನ ಇವಾಗ ಏಪ್ರಿಲ್ ನಲ್ಲಿ ಬಿಡುಗಡೆ ಮಾಡ್ತಾರಾ ಅಂದ್ರೆ ಇವಾಗ ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ. ಇವಾಗ ಏಪ್ರಿಲ್ ನಲ್ಲಿ ಅವರು ಬಿಡುಗಡೆ ಮಾಡ್ಬೇಕು ಅಂತಂದ್ರೆ 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬೇಕು. ಹಾಗಾದ್ರೆ ಏಪ್ರಿಲ್ ನಲ್ಲಿ 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರಾ? ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ, ಸಾಧ್ಯ ಇಲ್ಲ. ಸೊ ಅದು ಬಿಡುಗಡೆ ಮಾಡಿದ್ರು ಮಾಡ್ಬೋದು, ಮತ್ತೆ ಮಾಡ್ದೇನು ಕೂಡ ಇರ್ಬೋದು. ಯಾಕಂದ್ರೆ 8ನೇ ಕಂತಿನ ಹಣ ಏಪ್ರಿಲ್ ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಸೊ ಇನ್ನು 8ನೇ ಕಂತಿನ ಹಣ ನಮ್ಗೆ ಏಪ್ರಿಲ್ ಅಲ್ಲಿ ಬರಬೇಕಿತ್ತು. ಏಪ್ರಿಲ್ ನಲ್ಲಿ ಇವಾಗ ಬಿಡುಗಡೆ ಮಾಡ್ತಾರಾ ಇಲ್ವಾ ಅದೇ ಡೌಟ್ ಇರುವಂತದ್ದು. 8ನೇ ಕಂತಿನ ಹಣವನ್ನ ಏಪ್ರಿಲ್ ನಲ್ಲಿ ಬಿಡುಗಡೆ ಮಾಡ್ಬೇಕಾಗಿತ್ತು, ಆದ್ರೆ ಮಾರ್ಚ್ ನಲ್ಲೇ ಬಿಡುಗಡೆ ಮಾಡಿದ್ದಾರೆ. ಇವಾಗ ಏಪ್ರಿಲ್ ನಲ್ಲಿ ಮುಂದಿನ ಕಂತಿನ ಹಣ ಅಂದ್ರೆ 9ನೇ ಕಂತಿನ ಹಣ ಬಿಡುಗಡೆ ಮಾಡೋದು ಡೌಟ್. ಯಾಕೆ ಅಂತಂದ್ರೆ ಏಪ್ರಿಲ್ ಗ್ಯಾಪ್ ಆಗುತ್ತೆ, ಮತ್ತೆ ಮೇಗೆ ನಿಮ್ಗೆ 9ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಒಂದು ರೀಸನ್ ಏನಕ್ಕೆ ಇಷ್ಟು ಬೇಗ ಈ ಒಂದು 8ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಮುಂದಿನ ತಿಂಗಳು ಏಪ್ರಿಲ್ 26ನೇ ತಾರೀಕು ಲೋಕಸಭಾ ಚುನಾವಣೆ, ಲೋಕಸಭಾ ಎಲೆಕ್ಷನ್ ಇರೋದ್ರಿಂದ ನೀತಿ ಸಂಹಿತೆ ಏನಾದ್ರೂ ಅಡ್ಡಿ ಆಗುತ್ತಾ? ಸೊ ಏಪ್ರಿಲ್ ನಲ್ಲಿ ಹಣವನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನೀತಿ ಸಂಹಿತೆ ಏನಾದ್ರೂ ಅಡ್ಡಿ ಆಗುತ್ತಾ ಅನ್ನುವಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಈ ಒಂದು 8ನೇ ಕಂತಿನ ಹಣವನ್ನ ಇವಾಗ್ಲೇ ಬಿಡುಗಡೆ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಇದು ನನ್ನ ಅಭಿಪ್ರಾಯ, ಇದು ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ ನಾನು, ನನ್ನ ಅಭಿಪ್ರಾಯ. ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಏನಕ್ಕೆ ಬೇಗ ರಿಲೀಸ್ ಮಾಡಿದ್ದಾರೆ 8ನೇ ಕಂತಿನ ಹಣವನ್ನು ಅಂತ ನೋಡೋದಾದ್ರೆ, ಎಲೆಕ್ಷನ್ ಇರೋದ್ರಿಂದ ಸೊ ಜನರ ವಿಶ್ವಾಸವನ್ನ ಗಳಿಸೋದಕ್ಕೆ, ಅಂತಂದ್ರೆ ಜನರಿಗೆ ಖುಷಿಯನ್ನ ಪಡಿಸೋದಕ್ಕೆ 8ನೇ ಕಂತಿನ ಹಣವನ್ನ ಬೇಗ ರಿಲೀಸ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ನನ್ನ ಪ್ರಕಾರ ಏಪ್ರಿಲ್ ನಲ್ಲಿ ಯಾವುದೇ gruhalakshmi yojane ಕಂತಿನ ಹಣ ಬರೋದಿಲ್ಲ, ಅಂತಂದ್ರೆ 9ನೇ ಕಂತಿನ ಹಣ ಬರೋದಿಲ್ಲ. 8ನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿರೋದಿಲ್ಲ ಅದೆಲ್ಲ ಏಪ್ರಿಲ್ ತಿಂಗಳಲ್ಲಿ ಬರೋದಕ್ಕೆ ಬರುತ್ತೆ. ಅಂತಂದ್ರೆ ಇವಾಗ ಮಾರ್ಚ್ 30ನೇ ತಾರೀಕು ಅಥವಾ 31ನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಕೂಡ ಬಂದಿಲ್ಲ ಅಂತಂದ್ರೆ ಅದು ಮುಂದಿನ ತಿಂಗಳು ಕೂಡ ಬರ್ಬೋದು 8ನೇ ಕಂತು, 7 ಮತ್ತೆ 8ನೇ ಕಂತು. ಆದ್ರೆ 9ನೇ ಕಂತು ಏಪ್ರಿಲ್ ನಲ್ಲಿ ಬರೋದಿಲ್ಲ, ಅದು ನಿಮ್ಗೆ ಮೇ ನಲ್ಲಿ ಸಿಗುತ್ತೆ ಅಂತ ನನ್ನ ಪ್ರಕಾರ. ಇದಕ್ಕೆ ಏನೇ ಕ್ಲಾರಿಫಿಕೇಶನ್ ಇದ್ರು, ಏನೇ ಮಾಹಿತಿ ಸಿಕ್ಕಿದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಇರುವಂತಹ ಮಾಹಿತಿ ಇಷ್ಟೇ. ಸೊ ತುಂಬಾ ಜನ ಕಾಮೆಂಟ್ ಮಾಡಿದ್ರು, ನಮ್ಗಿನ್ನ 7ನೇ ಕಂತಿನ ಹಣನೇ ಬಂದಿಲ್ಲ, ಇನ್ನು 8ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ತುಂಬಾ ಜನ ಕಾಮೆಂಟ್ ಮಾಡಿ ಕೇಳಿದ್ರು. ನಿಮ್ಗೆ ಇವಾಗ ಒಂದು ಕ್ಲಾರಿಟಿ ಸಿಕ್ಕಿದೆ, ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇದಿಷ್ಟು 8ನೇ ಕಂತಿನ ಹಣದ ಬಗ್ಗೆ. ಇನ್ನು ಸಾಕಷ್ಟು ಜನ 7ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀರಾ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ನಾನು gruhalakshmi ಯೋಜನೆಯ ಪ್ರತಿ ವಿಡಿಯೋದಲ್ಲೂ ನಿಮ್ಗೆ ಹೇಳ್ತಾನೆ ಬಂದಿದ್ದೀನಿ. gruhalakshmi yojane ಯಾವುದೇ ಕಂತಿನ ಹಣವನ್ನ ದಿನದಿಂದ ದಿನಕ್ಕೆ ಒಂದಿಷ್ಟು ಲಕ್ಷ ಮಹಿಳೆಯರಿಗೆ, ಅಂದ್ರೆ 1ರಿಂದ 5 ಲಕ್ಷ, 5ರಿಂದ 10 ಲಕ್ಷ ಈ ರೀತಿ ಮಹಿಳೆಯರಿಗೆ ದಿನದಿಂದ ದಿನಕ್ಕೆ ಬಿಡುಗಡೆ ಮಾಡ್ತಾರೆ. ನೀವೆಷ್ಟು ಅಂದ್ರೆ 1 ಕೋಟಿಗಿಂತ ಹೆಚ್ಚಿನ ಜನರು ಏನು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರಲ್ಲ, ಅವ್ರಿಗೆಲ್ಲ ಒಂದೇ ದಿನ ರಿಲೀಸ್ ಮಾಡೋದಿಲ್ಲ. ಒಂದು ದಿನಕ್ಕೆ ಇಷ್ಟು ಲಕ್ಷ ಜನರಿಗೆ, 5ರಿಂದ 10 ಲಕ್ಷ ಜನರಿಗೆ ಮಾತ್ರ ಹಾಕ್ತಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಬರುತ್ತೆ. ಅಂತಂದ್ರೆ ಇವಾಗ 23ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬರೋದಕ್ಕೆ ಶುರುವಾಯ್ತು. ಸೊ 23ನೇ ತಾರೀಕಿನಿಂದ ಇಲ್ಲಿವರೆಗೂ ಸಾಕಷ್ಟು ಜನರಿಗೆ ಬಂದ್ರೆ ಇನ್ ಮುಂದೆನೂ ಕೂಡ ಬರುತ್ತೆ. ಸೊ ನಾನು ಯಾವುದೇ ರೀತಿ ತಲೆ ಕೆಡಿಸ್ಕೊಬೇಡಿ. ನಿಮ್ಗೆ 6ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ ನಿಮ್ಗೆ 7ನೇ ಕಂತಿನ ಹಣನೂ ಕೂಡ ಬರುತ್ತೆ. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಒಂದ್ ವೇಳೆ ಈಗೂ ಕೂಡ ಆಗ್ಬಹುದು. ಹೇಗೆ ಅಂತಂದ್ರೆ 7 ಮತ್ತೆ 8ನೇ ಕಂತಿನ ಹಣದ ಜೊತೆಯಲ್ಲಿ ಒಟ್ಟಿಗೆ 4,000 ರೂಪಾಯಿ ಬರಬಹುದು ಮಾರ್ಚ್ 31ರ ಒಳಗೆ, ಅಥವಾ ಏಪ್ರಿಲ್ ತಿಂಗಳಲ್ಲೂ ಕೂಡ ನಿಮ್ಗೆ 7 ಮತ್ತೆ 8ನೇ ಕಂತಿನ ಹಣ ಬರುತ್ತೆ. ಯಾವುದೇ ರೀತಿ ಟೆನ್ಷನ್ ಅನ್ನ ಮಾಡ್ಕೋಬೇಡಿ. ಇನ್ನು ತುಂಬಾ ಜನರಿಗೆ ಒಟ್ಟಿಗೆನೆ 8ನೇ ಕಂತಿನ ಹಣದ ಜೊತೆಯಲ್ಲಿ 16,000 ರೂಪಾಯಿ ಕೂಡ ಬರ್ಬಹುದು, ಹೇಳೋದಕ್ಕೆ ಆಗೋದಿಲ್ಲ. ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ವಲ್ಲ ಅವ್ರಿಗೆ ಒಟ್ಟಿಗೆನೆ 8 ಕಂತಿನ ಹಣ ಅಂತಂದ್ರೆ 16,000 ರೂಪಾಯಿ ಒಟ್ಟಿಗೆನೆ ಬರ್ಬೋದು, ಹೇಳೋದಕ್ಕೆ ಆಗೋದಿಲ್ಲ. ಈಗೂ ಕೂಡ ಆಗ್ಬೋದು. ಯಾಕಂದ್ರೆ ಸಾಕಷ್ಟು ಜನರಿಗೆ 10,000 ರೂಪಾಯಿ ಬಂದಿದೆ, 12,000 ರೂಪಾಯಿ ಬಂದಿದೆ ಒಟ್ಟಿಗೆನೆ. ಅಂದ್ರೆ ಒಂದು ಕಂತಿನ ಹಣ ಬರ್ದೇ ಇದ್ದಂತವ್ರಿಗೆ ಒಟ್ಟಿಗೆನೆ 5 ಕಂತಿನ ಹಣ, 7 ಕಂತಿನ ಹಣ ಈ ರೀತಿಯಾಗಿನೂ ಕೂಡ ಬಂದಿದೆ. ಸೊ ಹಾಗಾಗಿ ನಿಮ್ಗೆ ಯಾರಿಗೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ನೋಡಿ, ನಿಮ್ಗೆ ಒಟ್ಟಿಗೆನೆ 16,000 ರೂಪಾಯಿ ಅಂದ್ರೆ 8 ಕಂತಿನ ಹಣ ಒಟ್ಟಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಇನ್ನು ನಾನು ಹೇಳಿರುವಂತ ವಿಷಯದಲ್ಲಿ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೊ ಮೊದಲನೇದಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ನಾನು ಏನಾದ್ರೂ ಹೇಳೋದನ್ನ ಬಿಟ್ಟಿದ್ರೆ ಅಥವಾ ಮರ್ತಿದ್ರೆ ಅಥವಾ ಇನ್ನೂ ಏನಾದ್ರೂ ಹೇಳ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ, ನಾನೇ ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಅಥವಾ ಜಾಸ್ತಿ ಕಾಮೆಂಟ್ ಬಂದ್ರೆ ಅದಕ್ಕೆ ಸಪರೇಟ್ ಆದಂತ ಒಂದು ವಿಡಿಯೋವನ್ನ ಮಾಡ್ತೀನಿ. ಇನ್ನು ಕೊನೆಯದಾಗಿ ನಿಮ್ಗೆಲ್ಲ ಒಂದು ಮಾತು ಹೇಳ್ಬೇಕು, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ನಿಮ್ಗೆ ಹೇಗೆ ಯೂಸ್ಫುಲ್ ಆಗ್ತಾ ಇದೆಯೋ ಸೊ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಪ್ಲಸ್ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿವೆ, ಜನರಿಗೆ ಅಂತಾನೆ ಉಪಯೋಗ ಆಗ್ಲಿ ಅನ್ಬಿಟ್ಟು ಸಾಕಷ್ಟು ಯೋಜನೆಗಳನ್ನ ಮಾಡಿದ್ದಾರೆ. ಆ ಒಂದು ಯೋಜನೆಗಳು ನೀವು ಫಸ್ಟ್ ತಿಳ್ಕೊಳ್ಳಿ, ನೀವು ಅದರಲ್ಲಿ ಏನು ಹೂಡಿಕೆ ಮಾಡಿ ಅಥವಾ ನೀವು ಅದನ್ನ ಅರ್ಜಿ ಸಲ್ಲಿಸಿ ಅದು ಸೆಕೆಂಡು. ಫಸ್ಟ್ ಆ ಮಾಹಿತಿಯನ್ನ ತಿಳ್ಕೊಳ್ಳಿ. ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಒಂದ್ ವೇಳೆ ಅದರಲ್ಲಿ ಹೂಡಿಕೆ ಮಾಡುವಂಥದ್ದು ಅಥವಾ ಅದಕ್ಕೆ ಅರ್ಜಿಯನ್ನು ಸಲ್ಲಿಸುವಂಥದ್ದು, ಸೊ ಅದು ಆಮೇಲೆ. ಫಸ್ಟ್ ನಿಮ್ಗೆ ಆ ಒಂದು ಮಾಹಿತಿ ಗೊತ್ತಿರಬೇಕು. ಸೊ ಅದಕ್ಕಾಗಿನೇ ನಾನೊಂದು ಸಪರೇಟ್ ಪ್ಲೇ ಲಿಸ್ಟ್ ಅಂತ ಮಾಡಿದೀನಿ. ಇಲ್ಲಿ ಗೌರ್ಮೆಂಟ್ ಸ್ಕೀಮ್ಸ್ ಅಂತಾನೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಅನ್ನೇ ಮಾಡಿದೀನಿ. ಆ ಪ್ಲೇ ಲಿಸ್ಟ್ ಅಲ್ಲಿ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಪ್ಲಸ್ ರಾಜ್ಯ ಸರ್ಕಾರದಿಂದ ಇರುವಂತಹ ಎಲ್ಲಾ ಯೋಜನೆಗಳ ಮಾಹಿತಿಯನ್ನ ಅಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ಪ್ಲೇ ಲಿಸ್ಟ್ ಅನ್ನ ಹೇಗೆ ನೀವು ಓಪನ್ ಮಾಡ್ಬೇಕು ಅಂತಾರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಪ್ಲೇ ಲಿಸ್ಟ್ ಓಪನ್ ಆಗುತ್ತೆ. ಅಲ್ಲಿ ಸರ್ಕಾರದ ಎಲ್ಲಾ ಯೋಜನೆಗಳ ಮಾಹಿತಿನೂ ಕೂಡ ಇರುತ್ತೆ. ಇನ್ನು ಮುಂದೆನೂ ಕೂಡ ನಿಮ್ಗೆ ಯಾವ್ದಾವ್ದು ಜನರಿಗೆ ಉಪಯುಕ್ತ ಆಗುತ್ತೆ ಆ ಒಂದು ಎಲ್ಲಾ ಯೋಜನೆಗಳ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.